Hello friends, welcome to our channel Roots Institute. ಇವತ್ತಿನ ಫೋಟೋಶಾಪ್ ಟ್ಯುಟೋರಿಯಲಲ್ಲಿ ಬ್ಲೆಂಡ್ if ಆಪ್ಷನ್ನ ಯಾವ ರೀತಿ ಯೂಸ್ ಮಾಡುವಂಥದ್ದು ಅಂತ ನೋಡೋಣ. ಸೊ ಬ್ಲೆಂಡ್ if ಆಪ್ಷನ್ನ ಮೇನ್ ಆಗಿ ಕಲರ್ ಕರೆಕ್ಷನ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಬ್ಲೆಂಡ್ if option colour ಕರೆಕ್ಷನ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟೆಕ್ನಿಕ್ ಆಗಿದೆ. ಸೊ ಆದ್ದರಿಂದ ಈ ವಿಡಿಯೋನ ಕೊನೆ ತನಕ ನೋಡಿ. ಈ ಇಮೇಜ್ ಅಲ್ಲಿ ಇಲ್ಲಿ ಇವಾಗ ಎರಡು ಲೇಯರ್ ಇದೆ. So blend if option work ಆಗಬೇಕಂತಾದರೆ minimum ಎರಡು ಲೇಯರ್ಸ್ ಇರಬೇಕಾಗತ್ತೆ. ಸೊ ಇಲ್ಲಿ ಇವಾಗ ಟಾಪ್ ಲೇಯರಲ್ಲಿ ನಾನು ಈ ರೆಡ್ ಕಲರ್ ಗ್ರೇಡಿಯಂಟ್ನ ಯೂಸ್ ಮಾಡಿದ್ದೇನೆ. ಅದೇ ಬಾಟಮ್ ಲೇಯರಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಗ್ರೇಡಿಯಂಟ್ ಕಲರ್ನ ಯೂಸ್ ಮಾಡಿದ್ದೇನೆ. ಸೊ ಇಲ್ಲಿ ಇವಾಗ ಬ್ಲೆಂಡ್ if ನಾನು ಅಪ್ಲೈ ಮಾಡುವಂಥದ್ದು ಟಾಪ್ ಲೇಯರ್ಗೆ. ಸೊ ಇಲ್ಲಿ ಟಾಪ್ ಲೇಯರ್ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ನಮ್ಗೆ ಲೇಯರ್ ಸ್ಟೈಲ್ಗೆ ಹೋಗ್ತೇವೆ. ಸೊ ಇಲ್ಲಿ ಲೇಯರ್ ಸ್ಟೈಲಲ್ಲಿ ಇಲ್ಲಿ ನಾವು ಲೇ ಲೆಫ್ಟ್ ಸೈಡಲ್ಲಿ ಬೇರೆ ಬೇರೆ ಸ್ಟೈಲ್ ಆಪ್ಷನ್ಸ್ಗಳಿದೆ, like strokes, drop shadow, colour overlay, gradient overlay, ಈ ರೀತಿಯಾದ ಬೇರೆ ಬೇರೆ ಆಪ್ಷನ್ಸ್ಗಳಿದೆ. ಸೊ ಅದರಲ್ಲಿ ರೈಟ್ ಸೈಡಿಗೆ ಬಂದರೆ ಇಲ್ಲಿ ನಾವು ಬ್ಲೆಂಡಿಂಗ್ ಆಪ್ಷನ್ ಇದ್ರ ಇದನ್ನು ನಾವು ಆಲ್ರೆಡಿ ಈ ನೋಡಿದ್ದೇವೆ, ಬೇರೆ ಬೇರೆ ಬ್ಲೆಂಡಿಂಗ್ ಮೋಡ್ಸ್ಗಳನ್ನ ಆಲ್ರೆಡಿ ನೋಡಿದ್ದೇವೆ. ಸೊ ಇದು ಸೇಮ್ ಬ್ಲೆಂಡ್ ಮೋಡ್ ಇಲ್ಲಿ ಇರುತ್ತೆ. ಓಕೆ, ಲೇಯರ್ನ ಮೇಲೆ ಇರುತ್ತೆ, ಸೇಮ್ ಅದೇ ಬ್ಲೆಂಡ್ ಬ್ಲೆಂಡಿಂಗ್ ಆಪ್ಷನ್ಸ್ಗಳು. ಇವಾಗ ನಾವು ನೋಡ್ತಾ ಇರುವಂಥದ್ದು ಈ option blend if option. So ಇಲ್ಲಿ ಇವಾಗ ಬ್ಲೆಂಡ್ if ಆಪ್ಷನಲ್ಲಿ this layer ಮತ್ತು ಅಂಡರ್ಲೈಯಿಂಗ್ ಲೇಯರ್ ಅಂತ ಇದೆ. ಸೊ ಕರೆಂಟ್ಲಿ ನಾವು ಬ್ಲೆಂಡ್ if ಆಪ್ಷನ್ಗೆ ಹೋಗಿರುವಂಥದ್ದು ಈ ಲೇಯರ್, ಲೇಯರ್ ಒನ್ನಿಂದ ಹೋಗಿರುವಂಥದ್ದು. ಸೊ ಇದರ ಮೇಲೆ ಡಬಲ್ ಕ್ಲಿಕ್ ಮಾಡಿಕೊಂಡು ನಾವು ಬ್ಲೆಂಡಿಂಗ್ ಆಪ್ಷನ್ಗೆ ಹೋಗಿರುವಂಥದ್ದು. ಸೊ ಇಲ್ಲಿ ಇವಾಗ this layer ಅಂದರೆ ಈ ಲೇಯರ್, ಲೇಯರ್ ಒನ್. ಸೊ ಅದರ ಕೆಳಗಡೆ ಇರುವಂಥ ಲೇಯರ್ ಬಂದ್ಬಿಟ್ಟು ಇದು ಲೇಯರ್ ಝೀರೋ. ಸೊ ಇದು ಬಂದ್ಬಿಟ್ಟು ಅಂಡರ್ಲೈಯಿಂಗ್ ಲೇಯರ್. ಸೊ ಈ ಸ್ಲೈಡರ್ಸ್ಗಳು ಆ ಲೇಯರನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ this layer ಅಂದರೆ ನಾವು ಯಾವ ಲೇಯರಿಂದ ಬ್ಲೆಂಡಿಂಗ್ ಬ್ಲೆಂಡ್ if ಆಪ್ಷನ್ಗೆ ಬಂದಿದ್ದೇವೆ, ಲೇಯರ್ ಸ್ಟೈಲ್ ಆಪ್ಷನ್ಗೆ ಬಂದಿದ್ದೇವೆ, ಅದು ಈ ಸ್ಲೈಡರ್ ಅದನ್ನು ರೆಪ್ರೆಸೆಂಟ್ ಮಾಡಿದ್ರೆ, ಅದರ ಕೆಳಗಡೆ ಇರುವಂಥ ಲೇಯರ್ ಇದು, ಇದರ ಒಂದು ಸ್ಲೈಡರ್ ಬಂದ್ಬಿಟ್ಟು ಇದು ರೆಪ್ರೆಸೆಂಟ್ ಮಾಡುತ್ತೆ. ಓಕೆ, ಸೊ ಇಲ್ಲಿ ನಾವು ನೋಡಿದ್ರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಶ್ಯಾಡೋ ಇದೆ, ರೈಟ್ ಸೈಡಲ್ಲಿ ಹೈಲೈಟ್ ಇದೆ. ಸೊ ಅದು ಬಂದ್ಬಿಟ್ಟು ಈ ಸೈಡ್ ಏನಿದೆ, ಈ ಲೇಯರ್ ಲೇಯರ್ ಒನ್ನಲ್ಲಿರುವಂಥ ಶ್ಯಾಡೋ ಪಿಕ್ಸೆಲನ್ನು ಇದು ರೆಪ್ರೆಸೆಂಟ್ ಮಾಡುತ್ತೆ. ಅದೇ ರೀತಿ ಆ ಲೇಯರಲ್ಲಿರುವಂಥ ಹೈಲೈಟ್ ಪಿಕ್ಸೆಲನ್ನು ಇದು ರೆಪ್ರೆಸೆಂಟ್ ಮಾಡುತ್ತೆ. ಓಕೆ, ಸೊ ಇವಾಗ ನಾನು ಈ ಇಮೇಜಲ್ಲಿ ಡಾರ್ಕ್ ಪಿಕ್ಸೆಲ್ ಅಂದರೆ ಇಲ್ಲಿ ಕೆಳಗಡೆ ಇರುವಂಥದ್ದು. ಓಕೆ, ಇಲ್ಲಿ ಡಾರ್ಕ್ ಪಿಕ್ಸೆಲ್ ಇದೆ, ಇಲ್ಲಿ ಸ್ವಲ್ಪ ಬ್ರೈಟ್ ಪಿಕ್ಸೆಲ್ ಇದೆ. ಇವಾಗ ನಾನು ಈ ಇಮೇಜಲ್ಲಿ ಡಾರ್ಕ್ ಪಿಕ್ಸೆಲ್ನ ಹೈಡ್ ಮಾಡಬೇಕಂತಿದ್ರೆ ಈ ಲೆಫ್ಟ್ ಸೈಡ್ ಸ್ಲೈಡರ್ನ ರೈಟ್ಗೆ ಮೂವ್ ಮಾಡಬೇಕು. So left side slider slider ರೈಟ್ಗೆ move ಮಾಡಿದಾಗ ಶ್ಯಾಡೋ ಪಿಕ್ಸೆಲ್ಸ್ಗಳು ಆ ಲೇಯರಿಂದ ರಿಮೂವ್ ಆಗುತ್ತೆ. ಸೊ ಅದೇ ರೀತಿ ಈ ಕರೆಂಟ್ ಲೇಯರಿಂದು ಹೈಲೈಟ್ಸ್ನ ರಿಮೂವ್ ಮಾಡಬೇಕಂತ ಇದ್ದರೆ ಇಲ್ಲಿ ರೈಟ್ ಸೈಡಲ್ಲಿರುವಂಥ ಸ್ಲೈಡರ್ ಇದನ್ನು ಲೆಫ್ಟಿಗೆ ಮೂವ್ ಮಾಡಿದಾಗ ಹೈಲೈಟ್ಸ್ಗಳು ಆ ಲೇಯರಿಂದ ರಿಮೂವ್ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ ಇವಾಗ ಕೆಳಗಡೆದ ಲೇಯರ್, ಸೊ ಈ ಸ್ಲೈಡರ್ ಬಂದುಬಿಟ್ಟು ಈ ಲೇಯರನ್ನು ರೆಪ್ರೆಸೆಂಟ್ ಮಾಡುವಂಥದ್ದು. ಸಪೋಸ್ ಇವಾಗ ನಾನು ಈ ಸ್ಲೈಡರ್ ಶ್ಯಾಡೋಸ್ ಪಿಕ್ಸೆಲ್ನ ರೈಟ್ಗೆ ಮೂವ್ ಮಾಡಿದಾಗ ಅದೇನಾಗುತ್ತೆ, ಸೊ ಈ ಲೇಯರ್ನ ಥ್ರೂ, ಟಾಪ್ ಲೇಯರ್ನ ಥ್ರೂ ಶ್ಯಾಡೋ ಪಿಕ್ಸೆಲ್ಸ್ಗಳು ರಿವೀಲ್ ಆಗ್ತಾ ಬರುತ್ತೆ, ಕಾಣಿಸ್ತಾ ಬರುತ್ತೆ. ಸೊ ಮೇಲೆದ ಲೇಯರ್ನ ಥ್ರೂ ಕಾಣಿಸ್ತಾ ಬರುತ್ತೆ. ಸೊ ಇದು ಅಂಡರ್ಲೈಯಿಂಗ್ ಲೇಯರ್ ಈ ಸ್ಲೈಡರ್ನ ರೈಟ್ಗೆ ಮೂವ್ ಮಾಡಿದಾಗ. ಅದೇ ರೀತಿ ಲೆಫ್ಟ್ ಸೈಡ್ ಇದ್ದು ಅಂಡರ್ಲೈಯಿಂಗ್ ಲೇಯರ್ ಇದ್ದು ಹೈಲೈಟ್ಸ್ನ ರಿವೀಲ್ ಮಾಡಬೇಕಂತಿದ್ರೆ ಇದು ನ ಲೆಫ್ಟಿಗೆ ಮೂವ್ ಮಾಡ್ತಾ ಬಂದರೆ ಕೆಳಗಡೆ ಇದ್ದಿದ್ದ ಲೇಯರ್ ಇದ್ದು ಹೈಲೈಟ್ಸ್ಗಳು ರಿವೀಲ್ ಆಗ್ತಾ ಬರುತ್ತೆ. ಸೊ ಇನ್ನೊಂದು ಸರಿ ನಾನು ಹೇಳ್ತೇನೆ. ಸೊ ಇಲ್ಲಿ ಇವಾಗ ಎರಡು ಲೇಯರ್ಸ್ ಇದೆ, ಲೇಯರ್ ಒನ್ ಮತ್ತು ಲೇಯರ್ ಟೂ. ಸೊ ಕರೆಂಟ್ಲಿ ನಾವು ಲೇಯರ್ ಸ್ಟೈಲಲ್ಲಿ ಇರುವಂಥದ್ದು ಲೇಯರ್ ಒನ್ನ ಆಪ್ಷನಿಂದ. ಸೊ ಇದು ಟಾಪ್ ಲೇ ಇದು ಸ್ಲೈಡರ್ ಬಂದ್ಬಿಟ್ಟು ಲೇಯರ್ ಒನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ನಾನು ಆ ಲೇಯರದ್ದು ಶ್ಯಾಡೋ ಪಿಕ್ಸೆಲ್ನ ಹೈಡ್ ಮಾಡಬೇಕಂತಿದ್ರೆ ಇದು ಶ್ಯಾಡೋ ಪಿಕ್ಸೆಲ್ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇದನ್ನು ನಾನು ರೈಟ್ಗೆ ಮೂವ್ ಮಾಡ್ತಾ ಬಂದಾಗೆ ಶ್ಯಾಡೋಸ್ ಹೈಲೈಟ್ ಹೈಡ್ ಆಗ್ತಾ ಬರುತ್ತೆ. ಅದೇ ರೀತಿ ಆ ಲೇಯರ್ ಇದ್ದು ಬ್ರೈಟ್ ಪಿಕ್ಸೆಲ್ನ ಹೈಡ್ ಮಾಡಬೇಕಂತಿದ್ರೆ ಇದನ್ನು ಲೆಫ್ಟಿಗೆ ಮೂವ್ ಮಾಡ್ತಾ ಬಂದರೆ ಅದು ಹೈಡ್ ಆಗ್ತಾ ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ಇವಾಗ ಸಪೋಸ್ ನನಗೆ ಅಂಡರ್ಲೈಯಿಂಗ್ ಲೇಯರ್, ಅದರ ಕೆಳಗಡೆ ಇರುವ ಲೇಯರ್ ಇದ್ದು ಶ್ಯಾಡೋನ ರಿವೀಲ್ ಮಾಡಬೇಕಂತಿದ್ರೆ ಇದು ಕೆಳಗಡೆದ್ದು ಲೇಯರ್ ಇದ್ದು ಸ್ಲೈಡರ್, ಇದನ್ನು ನಾನು ರೈಟ್ಗೆ ಮೂವ್ ಮಾಡ್ತಾ ಬಂದರೆ ಅಲ್ಲಿ ಶ್ಯಾಡೋ ರಿವೀಲ್ ಆಗ್ತಾ ಬರುತ್ತೆ. ಅದೇ ರೀತಿ ಹೈಲೈಟ್ಸ್ನ ರಿವೀಲ್ ಮಾಡಬೇಕಂತ ಇದು ಲೆಫ್ಟಿಗೆ ಮೂವ್ ಮಾಡ್ತಾ ಬಂದರೆ ಹೈಲೈಟ್ ರಿವೀಲ್ ಆಗ್ತಾ ಬರುತ್ತೆ. ಓಕೆ, ಸೊ ಇದು ಆಪ್ಷನ್ಸ್. ಇವಾಗ ನಾನು ಇವಾಗ ಕರೆಂಟ್ ಲೇಯರ್ ಅಂಡರ್ಲೈಯಿಂಗ್ ಲೇಯರ್ ಇದ್ದು ಶ್ಯಾಡೋಸ್ನ ರಿವೀಲ್ ಮಾಡ್ತೇನೆ. ಸೊ ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ವೆರಿ ಶಾರ್ಪ್ ಟ್ರಾನ್ಸಿಷನ್ ಆಗ್ತಾ ಇದೆ. ಓಕೆ, ಇದನ್ನು ನಾನು ರೈಟ್ ಮೂವ್ ಮಾಡಿದ್ರೆ ಇಲ್ಲಿ ಶಾರ್ಪ್ ಟ್ರಾನ್ಸಿಷನ್ ಆಗ್ತಾ ಇದೆ. ಸಪೋಸ್ ಇದನ್ನು ನಾನು ಟ್ರಾನ್ಸಿಷನ್ನ ಸ್ಮೂತ್ ಮಾಡಬೇಕಂತಿದ್ರೆ ಇಲ್ಲಿ ಸ್ಲೈಡರ್ನ ಬ್ರೇಕ್ ಮಾಡಬೇಕು. ಸೊ ಇಲ್ಲಿ ಆ್ಯಕ್ಚುಲಿ ಎರಡು ಸ್ಲೈಡ್ ಏನು ಆ್ಯಂಕರ್ಸ್ ಕನೆಕ್ಟ್ ಆಗಿರುತ್ತೆ. ಸೊ ಅದನ್ನು ಬ್ರೇಕ್ ಮಾಡಲಿಕ್ಕೆ ಆಲ್ಟ್ ಪ್ರೆಸ್ ಮಾಡಿ ಒಂದ್ಸರಿ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಅದು ಬ್ರೇಕ್ ಆಗುತ್ತೆ. ಆಮೇಲೆ ಸ್ವಲ್ಪ ಇದು ಗ್ಯಾಪ್ನ ಇನ್ಕ್ರೀಸ್ ಮಾಡಬೇಕು. ಈ ಗ್ಯಾಪ್ನ ನೀವು ಇನ್ಕ್ರೀಸ್ ಮಾಡಿದಷ್ಟು ಅಲ್ಲಿ ನೋಡ್ಬೋದು ಟ್ರಾನ್ಸಿಷನ್ ಏನಿದೆ, ಓಕೆ, ಇಲ್ಲಿ ಟ್ರಾನ್ಸಿಷನ್ ಏನಿದೆ ಅದು ಸ್ಮೂತ್ ಆಗ್ತಾ ಬರುತ್ತೆ. ಸೊ ಇದು ನೀವು ಎಷ್ಟು ಇನ್ಕ್ರೀಸ್ ಮಾಡ್ತೀರಾ ಅಷ್ಟು ಟ್ರಾನ್ಸಿಷನ್ಸು ಸ್ಮೂತ್ ಆಗ್ತಾ ಬರುತ್ತೆ. ಓಕೆ, ಸೊ ಇದು ನಾವು ಏನು ಮಾಡ್ಬೋದು, ಸೊ ಟ್ರಾನ್ಸಿಷನ್ನ ಸ್ಮೂತ್ ಮಾಡಬೇಕಂತಿದ್ರೆ ಆ ಸ್ಲೈಡರ್ಸ್ಗಳದ್ದು ಆ ಸ್ಲೈಡರ್ಸ್ಗಳನ್ನ ಡಿವೈಡ್ ಮಾಡಿಬಿಟ್ಟು ಒಂದರಿಂದ ಇನ್ನೊಂದನ್ನ ಡಿಸ್ಕನೆಕ್ಟ್ ಮಾಡಿಬಿಟ್ಟು ನಾವು ಮೂವ್ ಮಾಡಿದರೆ ಟ್ರಾನ್ಸಿಷನ್ ಸ್ಮೂತ್ ಆಗ್ತಾ ಬರುತ್ತೆ ಈ ರೀತಿ.
ಓಕೆ, ಸೊ ಇದು ಇಷ್ಟು ಬೇಸಿಕ್ ಥಿಂಗ್ಸ್ ನಮಗೆ ಗೊತ್ತಿರಬೇಕು. ಸೊ ಇದು ಕರೆಂಟ್ ಲೇಯರ್ ಇದ್ದು ಶ್ಯಾಡೋ ಪಿಕ್ಸೆಲ್ ಕಂಟ್ರೋಲ್ ಮಾಡುತ್ತೆ, ಕರೆಂಟ್ ಲೇಯರ್ದು ಹೈಲೈಟ್ ಪಿಕ್ಸೆಲ್ ಇದು ಕಂಟ್ರೋಲ್ ಮಾಡುತ್ತೆ, ಅದರ ಕೆಳಗಡೆ ಇದ್ದದ್ದು ಶ್ಯಾಡೋ ಪಿಕ್ಸೆಲ್ ಇದು ಕಂಟ್ರೋಲ್ ಮಾಡುತ್ತೆ, ಹೈಲೈಟ್ಸು ಇದು ಕಂಟ್ರೋಲ್ ಮಾಡುತ್ತೆ. ನೆಕ್ಸ್ಟ್ ನಾವು ಟ್ರಾನ್ಸಿಷನ್ನ ಸ್ಮೂತ್ ಮಾಡಬೇಕಂತಿದ್ರೆ ಇಲ್ಲಿ ಆ್ಯಂಕರ್ ಪಾಯಿಂಟ್ಸು ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ, ಅದನ್ನು ಬ್ರೇಕ್ ಮಾಡಬೇಕು. ಸೊ ಬ್ರೇಕ್ ಮಾಡಲಿಕ್ಕೆ ಆಲ್ಟ್ ಪ್ರೆಸ್ ಮಾಡಿ ಒಂದ್ಸರಿ ಕ್ಲಿಕ್ ಮಾಡಿದ್ರೆ ಅದು ಬ್ರೇಕ್ ಆಗುತ್ತೆ. ಆಮೇಲೆ ನೀವು ಇದನ್ನು ಇಲ್ಲಿ ಎಷ್ಟು ಡಿಸ್ಟೆನ್ಸ್ ಕೊಡ್ತೀರಾ ಅದರ ಅಕಾರ್ಡಿಂಗ್ ಇಲ್ಲಿ ಟ್ರಾನ್ಸಿಷನ್ ಸ್ಮೂತ್ ಆಗುತ್ತೆ. ಓಕೆ, ಸೊ ಇದನ್ನು ನಾವು ಇವಾಗ ಯಾವ ರೀತಿ ರಿಯಲ್ ಟೈಮ್ಗೆ ಇಂಪ್ಲಿಮೆಂಟ್ ಮಾಡೋದು ಅಂತ ನೋಡೋಣ. ಓಕೆ, ಸೊ ಇಲ್ಲಿ ಇವಾಗ ಇದೊಂದು ಇಮೇಜ್ ಇದೆ. ಸೊ ಈ ಇಮೇಜಲ್ಲಿ ಇಲ್ಲಿ ಶ್ಯಾಡೋಸ್ಗಳಿದೆ. ಓಕೆ, ಇಲ್ಲಿ ಮಿಡ್ಲ್ ಪಾರ್ಟಲ್ಲಿ ಹೈಲೈಟ್ಸ್ ಇದೆ, ಇಲ್ಲಿ ಮಿಡ್ ಮಿಡ್ಲಲ್ಲಿ ಮಿಡ್ ಟೋನ್ಸ್ ಇದೆ. ಓಕೆ, ಇಲ್ಲಿ ಇವಾಗ ನನ್ನ ಹತ್ರ ಇನ್ನೊಂದು ಇಮೇಜ್ ಇದೆ. ಸೊ ಈ ಇಮೇಜ್ನ ನಂದು ಈ ಇಮೇಜ್ ಜೊತೆ ಬ್ಲೆಂಡ್ ಮಾಡಬೇಕು. ಸೊ ಅದಕ್ಕೆ ನಾನು ಈ ಇಮೇಜ್ನ ಮೂವ್ ಮಾಡ್ಕೊಳ್ತೇನೆ. ಓಕೆ, ಇಲ್ಲಿ ತರ್ತೇನೆ, ಸೈಜ್ ಸ್ವಲ್ಪ ರೆಡ್ಯೂಸ್ ಮಾಡ್ಕೊಳ್ತೇನೆ. ಓಕೆ, ಸೊ ಇಲ್ಲಿ ಇವಾಗ ನಮ್ಮದು ಲೇಯರ್ ಒನ್ ಮತ್ತು ಲೇಯರ್ ಟೂ ಇದೆ. ಸೊ ಲೇಯರ್ ಒನ್ ಒನ್ ಬಂದುಬಿಟ್ಟು top layer, so layer two ಬಂದ್ಬಿಟ್ಟು ಲೇಯರ್ ಝೀರೋ ಬಂದುಬಿಟ್ಟು ಅದರ ಕೆಳಗಡೆ ಇರುವಂಥ ಲೇಯರ್. ಓಕೆ, ಸೊ ಇವಾಗ ನಾನು ಇದರ ಇದು ಎರಡು ಇಮೇಜ್ನ ಬ್ಲೆಂಡ್ ಮಾಡಬೇಕು. ಸೊ ಅದಕ್ಕೆ ನಾನು ಅದರ ಲೇಯರ್ ಸ್ಟೈಲ್ ಆಪ್ಷನ್ಗೆ ಹೋಗ್ತೇನೆ. ಲೇಯರ್ ಸ್ಟೈಲ್ ಆಪ್ಷನ್ ಹೋಗಲಿಕ್ಕೆ ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ತೇನೆ. ಸೊ ಡಬಲ್ ಕ್ಲಿಕ್ ಮಾಡಿದಾಗ ಲೇಯರ್ ಸ್ಟೈಲ್ ಆಪ್ಷನ್ ಬಂದೆ. ಸೊ ಇವಾಗ ನಾನು ಲೇಯರ್ ಒನ್ನ ಲೇಯರ್ ಸ್ಟೈಲ್ ಆಪ್ಷನಲ್ಲಿ ಇರುವಂಥದ್ದು. ಸೊ ಇವಾಗ ಇದು ಟಾಪ್ ಸ್ಲೈಡರ್ ಬಂದ್ಬಿಟ್ಟು ಈ ಟ್ರೀದು ಲೇಯರನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಂಡರ್ಲೈಯಿಂಗ್ ಲೇಯರ್ ಸ್ಲೈಡರ್ ಬಂದ್ಬಿಟ್ಟು ಅದರ ಕೆಳಗಡೆ ಇರುವಂಥ ಲೇಯರ್ನ ರೆಪ್ರೆಸೆಂಟ್ ಮಾಡುತ್ತೆ. ಇವಾಗ ನಾನು ಈ ಕರೆಂಟ್ ಲೇಯರಿಂದ ಈ ಬ್ರೈಟ್ ಪಿಕ್ಸೆಲ್ನ ಹೈಡ್ ಮಾಡಬೇಕಂತಿದ್ರೆ ಈ ಬ್ರೈಟ್ ಪಿಕ್ಸೆಲ್ ಇಲ್ಲಿದೆ, ಇದನ್ನು ಲೆಫ್ಟಿಗೆ ಮೂವ್ ಮಾಡ್ತಾ ಬಂದಾಗ ಸೊ ಬ್ರೈಟ್ ಪಿಕ್ಸೆಲ್ಸ್ಗಳು ಹೈಡ್ ಆಗುತ್ತೆ. ಓಕೆ, ನೋಡ್ಬೋದು ಹೈಡ್ ಆಗ್ಬೋದು. ಓಕೆ, ಸೊ ಇಲ್ಲಿವಾಗ ನಾನು ಕಂಪ್ಲೀಟಾಗಿ ಲೆಫ್ಟ್ಗೆ ಮೂವ್ ಮಾಡ್ತೇನೆ. ಸೊ ಇಲ್ಲಿವಾಗ ಎಫೆಕ್ಟ್ಸ್ಗಳು ಸ್ವಲ್ಪ ಹಾರ್ಶ್ ಇದೆ, ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಎಫೆಕ್ಟ್ಸ್ಗಳು ಇಲ್ಲಿ ಪಿಕ್ಸೆಲ್ಸ್ಗಳು ಕಾಣಿಸ್ತಾ ಇದೆ, ಹಾರ್ಶ್ ಇದೆ. ಇವಾಗ ಇದನ್ನು ಸ್ಮೂತ್ ಮಾಡಲಿಕ್ಕೆ ಆಲ್ಟ್ ಪ್ರೆಸ್ ಮಾಡಿ ಇಲ್ಲಿ ಕ್ಲಿಕ್ ಮಾಡ್ತೇನೆ. ಸೊ ಕ್ಲಿಕ್ ಮಾಡಿ ಇದನ್ನು ಸ್ವಲ್ಪ ಈ ರೀತಿ ಡಿಸ್ಟೆನ್ಸ್ ಕೊಡ್ತೇನೆ, ಡಿವೈಡ್ ಡಿವೈಡ್ ಮಾಡಿಬಿಟ್ಟು ಡಿಸ್ಟೆನ್ಸ್ ಕೊಡ್ತೇನೆ. ಓಕೆ, ಇದನ್ನು ಒಂದೊಂದ ಒಂದು ಡಿಸ್ಕನೆಕ್ಟ್ ಮಾಡ್ತೇನೆ.
ಓಕೆ, ಇವಾಗ ನೋಡ್ಬೋದು ಇದು ಎಫೆಕ್ಟು ಸ್ಮೂತ್ ಆಯಿತು. ಸೊ ಇವಾಗ ನಮ್ಮದು ಟ್ರೀ ಲೇಯರ್ ಏನಿದೆ ಕೆಳಗಡೆದು ಇಮೇಜ್ ಲೇಯರ್ ಜೊತೆ ಬ್ಲೆಂಡ್ ಆಗಿದೆ. ಓಕೆ, ಸೊ ಅದೇ ರೀತಿ ಇವಾಗ ಈ ಇಮೇಜಲ್ಲಿ ಇಲ್ಲಿ ಟೇಬಲ್ ಇದೆ. ಸೊ ಇದ್ರ ಮೇಲೆ ತುಂಬ ಆಬ್ಜೆಕ್ಟ್ಸ್ಗಳಿದೆ. ಇಲ್ಲಿ ನನಗೆ ಲೆಫ್ಟಿಂದ ರೈಟ್ಗೆ ಸನ್ ರೇಸ್ ಬಿದ್ದಾಗೆ ಎಫೆಕ್ಟನ್ನು ಕೊಡಬೇಕು. ಸೊ ಸನ್ಲೈಟ್ ರೇಸ್ ಬಿದ್ದಾಗೆ ಎಫೆಕ್ಟನ್ನು ಕೊಡಬೇಕು. ಸೊ ಅದಕ್ಕೆ ನಾನು ಏನು ಮಾಡ್ತೇನೆ, ಇಲ್ಲೊಂದು ಬ್ಲ್ಯಾಂಕ್ ಲೇಯರ್ ತಗೊಳ್ತೇನೆ. ಸೊ ಇಲ್ಲಿ ಪಾಲಿಗಾನ್ ಲ್ಯಾಸೋ ಟೂಲಲ್ಲಿ ನನಗೆ ಯಾವ ರೀತಿ ಸನ್ ರೇಸ್ ಬೇಕು ಆ ರೀತಿ ಶೇಪ್ನ ಕ್ರಿಯೇಟ್ ಮಾಡ್ತೇನೆ. ಆಮೇಲೆ ಇದಕ್ಕೆ ಮೇ ಬಿ ಯೆಲ್ಲೋ ಕಲರ್ನ ಅಪ್ಲೈ ಮಾಡ್ತೇನೆ, alt back space. Okay, so ಇಲ್ಲಿ ಇವಾಗ ಸನ್ ರೇಸ್ ಅಪ್ಲೈ ಆಗಿದೆ. ಸೊ ಇದು ಎಡ್ಜ್ನ ಎಡ್ಜ್ ಶಾರ್ಪ್ ಇದೆ. ಸೊ ಇದನ್ನು ಸ್ಮೂತ್ ಮಾಡಲಿಕ್ಕೆ ಗಾಷನ್ ಬ್ಲರ್ನ ಅಪ್ಲೈ ಮಾಡ್ತೇನೆ. ಸೊ ಫಸ್ಟ್ ಈ ಲೇಯರ್ನ ಸ್ಮಾರ್ಟ್ ಆಬ್ಜೆಕ್ಟ್ ಆಗಿ ಕನ್ವರ್ಟ್ ಮಾಡ್ತೇನೆ. ರೈಟ್ ಕ್ಲಿಕ್ ಮಾಡಿಕೊಂಡು ಕನ್ವರ್ಟ್ ಟು ಸ್ಮಾರ್ಟ್ ಆಬ್ಜೆಕ್ಟ್. ಆಮೇಲೆ ಇಲ್ಲಿ ಫಿಲ್ಟರ್, ಬ್ಲರ್, ಇಲ್ಲಿ ಗಾಷನ್ ಬ್ಲರ್. ಸೊ ಗಾಷನ್ ಬ್ಲರಲ್ಲಿ ಇದನ್ನು ಬ್ಲರ್ ಮಾಡ್ತೇನೆ. ಸೊ ಇದು ಇವಾಗ ಎಡ್ಜಸ್ ಬ್ಲರ್ ಆಯಿತು. ಸೊ ಇಲ್ಲಿ ಇವಾಗ ನಮ್ಮದು ಎಫೆಕ್ಟ್ ಏನಿದೆ ಈ ಟೇಬಲ್ ಮೇಲೆ ಬೀಳ್ತಾ ಇದೆ. ಸೊ ಇದನ್ನು ಇವಾಗ ನಾನು ಇಲ್ಲಿ ಬ್ಲೆಂಡಿಂಗ್ ಮೋಡ್ಗೆ ಹೋಗ್ಬಿಟ್ಟು ಸ್ಕ್ರೀನನ್ನು ಅಪ್ಲೈ ಮಾಡ್ತೇನೆ, ಇಲ್ಲದಿದ್ದರೆ ಸಾಫ್ಟ್ ಲೈಟನ್ನು ಅಪ್ಲೈ ಮಾಡ್ತೇನೆ. ಸೊ ಸಾಫ್ಟ್ ಲೈಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಈ ರೀತಿ. ಓಕೆ, ಸೊ ಇಲ್ಲಿ ಇವಾಗ ನಮ್ಮದು ಏನು ಲೈಟ್ ಏನಿದೆ ಒಂದು ಈ ಡೈರೆಕ್ಷನ್ನಿಂದ ಲೆಫ್ಟಿಂದ ರೈಟ್ಗೆ ಈ ರೀತಿ ಬೀಳ್ತಾ ಇದೆ. ಸೊ ಇವಾಗ ಇಲ್ಲಿ ಈ ಸನ್ಲೈಟ್ ಈ ಡಾರ್ಕ್ ಏರಿಯಾಸಿಂದ ರಿಮೂವ್ ಮಾಡಬೇಕು. ಇಲ್ಲೆಲ್ಲ ಡಾರ್ಕ್ ಪ್ಯಾಚಸ್ ಏನಿದೆ, ಗ್ಯಾಪ್ಸ್ ಇದೆ, ಅಲ್ಲಿಂದ ಅದನ್ನ ರಿಮೂವ್ ಮಾಡಲಿಕ್ಕೆ ನಾನು ಅದರ ಲೇಯರ್ ಸ್ಟೈಲ್ ಆಪ್ಷನ್ಗೆ ಹೋಗ್ತೇನೆ. ಡಬಲ್ ಕ್ಲಿಕ್ ಮಾಡಿಬಿಟ್ಟು ಲೇಯರ್ ಸ್ಟೈಲ್ ಆಪ್ಷನ್ಗೆ ಹೋಗ್ತೇನೆ. ಸೊ ಅದು ಡಾರ್ಕ್ ಏರಿಯಾದಿಂದ ಅದು ರಿಮೂವ್ ಆಗಬೇಕಂತಿದ್ರೆ ಇಲ್ಲಿ ಅಂಡರ್ಲೈಯಿಂಗ್ ಲೇಯರ್ ಅಂದರೆ ಅದರ ಕೆಳಗಡೆ ಇರುವಂಥ ಲೇಯರ್, ಈ ಲೇಯರ್ ಅದರ ಕೆಳಗಡೆ ಇರುವಂಥ ಈ ಲೇಯರಿಂದ ಶ್ಯಾಡೋಸ್ನ ರಿವೀಲ್ ಮಾಡ್ತಾನೆ. ಆವಾಗ ಏನಾಗುತ್ತೆ, ಆ ಶ್ಯಾಡೋ ಪಾರ್ಟಿಂದ ಈ ಸನ್ಲೈಟ್, ಯೆಲ್ಲೋ ಕಲರ್ ಸನ್ಲೈಟ್ ಏನಿದೆ ಅದು ರಿಮೂವ್ ಆಗುತ್ತೆ. ಸೊ ಅದಕ್ಕೆ ಇಲ್ಲಿ ರೈಟ್ಗೆ ಡ್ರ್ಯಾಗ್ ಮಾಡ್ತೇನೆ. ಸೊ ಆ ಇಮೇಜಲ್ಲಿ ಇರುವಂಥ ಶ್ಯಾಡೋ ಪಾರ್ಟಿಂದ ನೋಡ್ಬೋದು, ಇಲ್ಲೆಲ್ಲ ಶ್ಯಾಡೋಸ್ ಇತ್ತು, ಅಲ್ಲಿಂದ ಸನ್ಲೈಟ್ ರಿಮೂವ್ ಆಗಿದೆ. ಓಕೆ, ಮೇ ಬಿ ಇದಿಷ್ಟು ಸಾಕು. ಇವಾಗ ಇದು ಎಫೆಕ್ಟ್ ಹಾರ್ಶ್ ಇದೆ. ಸೊ ಅದನ್ನ ಸ್ಮೂತ್ ಮಾಡಲಿಕ್ಕೆ ಇಲ್ಲಿ ಆಲ್ಟ್ ಪ್ರೆಸ್ ಮಾಡ್ತಾನೆ, ಈ ಆ್ಯಂಕರ್ ಪಾಯಿಂಟ್ಸ್ನ ಡಿವೈಡ್ ಮಾಡ್ತಾನೆ, ಆಮೇಲೆ ಸ್ಮೂತ್ ಮಾಡ್ತಾನೆ.
ಓಕೆ, ಇದನ್ನು ಸ್ಮೂತ್ ಮಾಡ್ತೇನೆ. ಓಕೆ, ಸೊ ಇಲ್ಲಿ ಇವಾಗ ನಮಗೆ ಈ ರೀತಿಯಾದ ಎಫೆಕ್ಟ್ ಸಿಕ್ತು. ಇದನ್ನು ಇದು ಬಿಫೋರು, ಇದು ಆಫ್ಟರ್. ನಮಸ್ತೆ, ನನ್ನ ಹೆಸರು Rakesh J Shettigar, graphic designer. So ನಾನು Adobe Photoshop ಟ್ಯುಟೋರಿಯಲ್ನ ಟ್ರೈನರ್. ಈ ಕೋರ್ಸ್ ಮಾಡಲಿಕ್ಕೆ ನಿಮಗೆ ಯಾವುದೇ ಒಂದು ಪ್ರಿಯರ್ ನಾಲೆಜ್ ಬೇಕಂತಿಲ್ಲ. ಸೊ ಇದು ಬೇಸಿಕ್ ಲೆವೆಲಿಂದ ಹಿಡಿದು ಪ್ರೊಫೆಷ್ನಲ್ ಲೆವೆಲ್ವರೆಗೆ ಇರುತ್ತೆ. ಈ Adobe Photoshop master class ಟ್ರೈನಿಂಗ್ನಲ್ಲಿ ನಾವು ಪ್ರಾಜೆಕ್ಟ್ ಬೇಸ್ಡ್ ಟ್ರೈನಿಂಗ್ ತಗೊಳ್ಳಿಕ್ಕಿದ್ದೇವೆ. ಸೊ ಇದರಲ್ಲಿ ಮೇನ್ ಆಗಿ image editing, colour corrections, background removal, advance selection ಟೆಕ್ನಿಕ್ಸ್ಗಳನ್ನ ನೋಡಲಿಕ್ಕಿದ್ದೇವೆ, masking ಟೆಕ್ನಿಕ್ಸ್ಗಳನ್ನ ನೋಡಲಿಕ್ಕಿದ್ದೇವೆ. So layer management ಯಾವ ರೀತಿ ಮಾಡುವಂಥದ್ದು, ಇಮೇಜ್ನ ಡಿಸ್ಟಾರ್ಟ್ ಮತ್ತು ಟ್ರಾನ್ಸ್ಫಾರ್ಮ್ ಎಫೆಕ್ಟ್, ಆಬ್ಜೆಕ್ಟನ್ನು ಮ್ಯಾನಿಪುಲೇಟ್ ಮಾಡುವಂಥದ್ದು, ಕಲರ್ ಚೇಂಜ್ ಮಾಡುವಂಥದ್ದು, ಬೇರೆ ಬೇರೆ ರೀಟಚಿಂಗ್ ಟೆಕ್ನಿಕ್ಸ್ಗಳನ್ನ ನೋಡಲಿಕ್ಕಿದ್ದೇವೆ, ಫಿಲ್ಟರ್ ಎಫೆಕ್ಟ್ಸ್ಗಳನ್ನ ಮಾಡುವಂಥದ್ದು, ಇಮೇಜ್ ಮ್ಯಾನಿಪುಲೇಷನ್ನ ಮಾಡುವಂಥದ್ದು, ಅಡ್ಜಸ್ಟ್ಮೆಂಟ್ ಆಪ್ಷನ್ಸ್ಗಳು, ಸ್ಮಾರ್ಟ್ ಆಬ್ಜೆಕ್ಟ್ ಮತ್ತು ಅದರ ಒಂದು ಯೂಸಸ್ಗಳನ್ನ ನೋಡಲಿಕ್ಕಿದ್ದೇವೆ. ಬ್ರಷ್ ಟೂಲ್ ಮತ್ತು ಸೆಟ್ಟಿಂಗ್, ಬ್ರಷ್ ಟೂಲನ್ನು ಯೂಸ್ ಮಾಡಿಕೊಂಡು ಬೇರೆ ಬೇರೆ ಬ್ರಷ್ ಎಫೆಕ್ಟ್ಸ್ಗಳನ್ನ ಯಾವ ರೀತಿ ಯೂಸ್ ಮಾಡುವಂಥದ್ದು, ಬ್ರೌಚರ್ ಡಿಸೈನ್ಸ್ಗಳನ್ನ ಮಾಡುವಂಥದ್ದು, ವಿಸಿಟಿಂಗ್ ಕಾರ್ಡ್ ಡಿಸೈನ್ಸ್ ಇರ್ಬೋದು. ಪೆನ್ ಟೂಲನ್ನು ಇನ್ ಡೀಟೇಲ್ ಆಗಿ ನಾವು ನೋಡಲಿಕ್ಕಿದ್ದೇವೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಪಾತನ್ನು ಕ್ರಿಯೇಟ್ ಮಾಡುವಂಥದ್ದು, ಆಬ್ಜೆಕ್ಟನ್ನು ಟ್ರೇಸ್ ಮಾಡುವಂಥದ್ದು, ಬೇರೆ ಬೇರೆ ಶೇಪ್ಸ್ಗಳನ್ನ ಯಾವ ರೀತಿ ಕ್ರಿಯೇಟ್ ಮಾಡುವಂಥದ್ದು ನೋಡಲಿಕ್ಕಿದ್ದೇವೆ. ಪರ್ಸ್ಪೆಕ್ಟಿವ್ ಆ್ಯಂಗಲಲ್ಲಿ ಯಾವ ರೀತಿ ಇಮೇಜನ್ನು ಮ್ಯಾನಿಪುಲೇಟ್ ಮಾಡುವಂಥದ್ದು. ಈ ಕೋರ್ಸ್ನ ಒಟ್ಟಿಗೆ ಬೇರೆ ಬೇರೆ ಅಸೈನ್ಮೆಂಟ್ಸ್ಗಳನ್ನ ಕೊಡ್ತೇನೆ, ಪ್ರಾಜೆಕ್ಟ್ ವರ್ಕ್ಸ್ಗಳನ್ನ ಕೊಡ್ತೇನೆ. ಸೊ ಇದರಿಂದ ನಿಮ್ಮ ನೀವೇನು ಕಲಿತೀರಾ ಅದನ್ನು ಪ್ರಾಕ್ಟಿಕಲ್ ಆಗಿ ಯಾವ ರೀತಿ ಇಂಪ್ಲಿಮೆಂಟ್ ಮಾಡೋದು ಅನ್ನುವಂಥ ನಾಲೆಜ್ ಸಿಗುತ್ತೆ. ಈ Adobe Photoshop master class ಈ ಕೋರ್ಸನ್ನು ಕಂಪ್ಲೀಟ್ ಮಾಡಿದ ಮೇಲೆ ನೀವು ಯಾವುದೇ ರೀತಿಯ ಒಂದು ಡಿಸೈನ್ನ ಮಾಡ್ಬೋದು, ಶೇಪ್ ಡಿಸೈನ್ಸ್ನ ಮಾಡಲಿಕ್ಕೆ ಕೆಪೆಬಲ್ ಆಗಿರ್ತೀರಾ. Image editing, ಬ್ಯಾ image corrections, colour corrections, colour grading, background removal ಇರ್ಬೋದು, portrait image retouching, skin smoothening ಮಾಡುವಂಥದ್ದು, face editing, body transformations, product mockup creations, visiting card, brochure, leaflet, business stationery design ಮಾಡಿ ಮಾಡುವಂಥದ್ದು, web layout, app layout designs, banner design, movie poster design. So ಇದೆಲ್ಲ ಮಾಡಲಿಕ್ಕೆ ನೀವು ಕೆಪೆಬಲ್ ಆಗಿರ್ತೀರಾ. ಸೊ ಫ್ರೆಂಡ್ಸ್, ಇನ್ಯಾಕೆ ತಡ, let's start Adobe Photoshop master class ಕನ್ನಡದಲ್ಲಿ. ನೆಕ್ಸ್ಟ್ ಇಲ್ಲಿ ಇವಾಗ ಈ ಇಮೇಜ್ ಲೇ ಇಮೇಜ್ ಇದೆ. ಸೊ ಇಲ್ಲಿ ನಾನು ಈ ಬರ್ಡ್ನ ಈ ಇಮೇಜ್ಗೆ ಹಾಕಬೇಕು. ಸೊ ಅದನ್ನು ನಾನು ಬ್ಲೆಂಡ್ if option use ಮಾಡಿ ಈ ಬರ್ಡ್ನ ಇಲ್ಲಿ ಪ್ಲೇಸ್ಮೆಂಟ್ ಮಾಡ್ಬೋದು. ಸೊ ಫಸ್ಟ್ಗೆ ನಾನು ಏನು ಮಾಡ್ತೇನೆ, ಸೊ ಇಲ್ಲಿ bird actually actually dark shadows ಇದೆ, ಬರ್ಡ್ ಬ್ಲ್ಯಾಕ್ ಆಗಿದೆ, ಸೊ ಡಾರ್ಕ್ ಆಗಿದೆ, ಬ್ಯಾಕ್ಗ್ರೌಂಡ್ ಬ್ರೈಟ್ ಆಗಿದೆ. ಸೊ ಇದನ್ನು ನಾನು ಈಸಿಯಾಗಿ ಈ ಇಮೇಜ್ ಜೊತೆ ಬ್ಲೆಂಡ್ ಮಾಡಲಿಕ್ಕೆ ಆಗುತ್ತೆ. ಬ್ಲೆಂಡಿಂಗ್ ಮೋಡ್ಸ್ ಯೂಸ್ ಮಾಡಿನೂ ಮಾಡ್ಬೋದು. ಸೊ ನಾನು ಇಲ್ಲಿ ಇವಾಗ ಬ್ಲೆಂಡ್ if option use ಮಾಡಿಕೊಂಡು ಇದನ್ನು ಇದರ ಜ ಮೇಲೆ ಬ್ಲೆಂಡ್ ಮಾಡ್ತೇನೆ. ಸೊ ಇಲ್ಲಿ ಇವಾಗ ನಾನು ಬರ್ಡ್ನ ಸೆಲೆಕ್ಷನ್ ಮಾಡ್ತೇನೆ. ಸೊ ಸೆಲೆಕ್ಷನ್ ಮಾಡಲಿಕ್ಕೆ ಇಲ್ಲಿ ಲ್ಯಾಸೋ ಟೂಲ್ ಯೂಸ್ ಮಾಡಿ ರಫ್ ಆಗಿ ಬರ್ಡ್ನ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಆಮೇಲೆ ಇಲ್ಲಿ ಪ್ಲೇಸ್ಮೆಂಟ್ ಮಾಡ್ಕೊಳ್ಳೋಣ. ಸೊ ಸೈಜ್ನ ಸ್ವಲ್ಪ ರೆಡ್ಯೂಸ್ ಮಾಡ್ತೇನೆ. ಓಕೆ ಓಕೆ ಸೊ ಇಲ್ಲಿ ಇವಾಗ ಈ ಇಮೇಜ್ನ ಅಬ್ಸರ್ವ್ ಮಾಡಿದರೆ ಇದು ಸ್ವಲ್ಪ ಬ್ರೈ ಬ್ರೈಟ್ ಇದೆ compared to bird bird. So ನಾನು ಅದಕ್ಕೆ ಏನು ಮಾಡ್ಬೋದು, ಇದನ್ನು ನಾನು ಹೈಡ್ ಮಾಡಬೇಕು. ಸೊ ಅದಕ್ಕೆ ಅದರದ್ದು ಬ್ಲೆಂಡ್ if ಆಪ್ಷನ್ಗೆ ಹೋಗ್ತೇನೆ. ಸೊ ಡಬಲ್ ಕ್ಲಿಕ್ ಮಾಡ್ತೇನೆ. ಸೊ ಇದು this layer, ಅಂದರೆ ಇದರದ್ದು ಲೇಯರ್ ಸ್ಲೈಡರ್ ಬಂದುಬಿಟ್ಟು ಇದು. ಸೊ ಈ ಇಮೇಜದ್ದು ಬ್ಯಾಕ್ಗ್ರೌಂಡ್ ಇಮೇಜದ್ದು ಸ್ಲೈಡರ್ ಬಂದುಬಿಟ್ಟು ಇದು. ಇವಾಗ ನಾನು ಬ್ರೈಟ್ ಪಿಕ್ಸೆಲ್ನ ಹೈಡ್ ಮಾಡಬೇಕು. ಸೊ ಅದಕ್ಕೆ ಈ ಸ್ಲೈಡರ್ ಬ್ರೈಟ್ ಪಿಕ್ಸೆಲ್ ಇದನ್ನು ಲೆಫ್ಟಿಗೆ ಡ್ರ್ಯಾಗ್ ಮಾಡಿದ್ರೆ ಅಟ್ ಒನ್ ಪಾಯಿಂಟ್, ಸೊ ಇಲ್ಲಿವಾಗ ಕಂಪ್ಲೀಟಾಗಿ ಬ್ರೈಟ್ ಬ್ಲೂ ಬ್ಯಾಕ್ಗ್ರೌಂಡ್ ಏನಿದೆ ಅದು ರಿಮೂವ್ ಆಗಿದೆ. ಸೊ ಇನ್ನು ನಾನು ಸ್ವಲ್ಪ ಇದು ಸ್ಮೂತ್ ಮಾಡ್ತೇನೆ. ಸೊ ಆಲ್ಟ್ ಪ್ರೆಸ್ ಮಾಡಿ ಇಲ್ಲಿ ಕ್ಲಿಕ್ ಮಾಡಿ ಇದನ್ನು ಸ್ಮೂತ್ ಮಾಡ್ತೇನೆ. ಓಕೆ, ಸೊ ಇಲ್ಲಿ ಇವಾಗ ಇದನ್ನು ಝೂಮ್ ಮಾಡೋಣ. ಸೊ ಝೂಮ್ ಮಾಡಿ ನೋಡಿದರೆ ಸೊ ಆ್ಯಕ್ಚುಲಿ ಇಲ್ಲಿ ಎಡ್ಜಲ್ಲಿ ಬ್ಲೂ ಪಿಕ್ಸೆಲ್ಸ್ಗಳು ಕಾಣಿಸ್ತಾ ಇದೆ. ಸೊ ಅದನ್ನು ಇವಾಗ ನಾನು ಏನು ಮಾಡ್ತೀನಿ, ಇದು ಹೇಗಿದ್ರೂ ಬರ್ಡ್ ಕಂಪ್ಲೀಟ್ ಬ್ಲ್ಯಾಕ್ ಇರೋದ್ರಿಂದ ನಾನು ಇದನ್ನು ಕಂಪ್ಲೀಟ್ ಬ್ಲ್ಯಾಕ್ ಆಗಿ ಕನ್ವರ್ಟ್ ಮಾಡ್ತೀನಿ. ಸೊ ಅದಕ್ಕೆ ಇಲ್ಲಿ ಹ್ಯೂ ಸ್ಯಾಚುರೇಷನ್ಗೆ ಹೋಗ್ತೇನೆ. ಅದನ್ನು ಕೆಳಗಡೆ ಲೇಯರ್ಗೆ ಲಿಮಿಟ್ ಮಾಡ್ತೇನೆ, ಕ್ಲಿಪ್ಪಿಂಗ್ ಮಾಸ್ಕ್ ಮಾಡ್ತೇನೆ. ಅಂದರೆ ಈ ಎಫೆಕ್ಟ್ ಏನಿದೆ ಬರೀ ಕೆಳಗಡೆ ಲೇಯರ್ಗೆ ಅಪ್ಲೈ ಆಗಬೇಕು, ಅಂದರೆ ಈ ಬರ್ಡ್ ಲೇಯರ್ಗೆ ಅಪ್ಲೈ ಆಗಬೇಕು. ಸೊ ಅದಕ್ಕೆ ಕ್ಲಿಪ್ಪಿಂಗ್ ಮಾಸ್ಕ್ ಮಾಡಲಿಕ್ಕೆ ಇಲ್ಲಿ ಕ್ಲಿಪ್ಪಿಂಗ್ ಮಾಸ್ಕ್ ಆಪ್ಷನ್ ಇದೆ, ಇದನ್ನು ಅಪ್ಲೈ ಮಾಡ್ತೇನೆ. ಇಲ್ಲಿ ಎಡ್ಜಸಲ್ಲಿ ಏನು ಪಿಕ್ಸೆಲ್ ಬ್ಲೂ ಇದೆ ಅದನ್ನು ರಿಮೂವ್ ಮಾಡಲಿಕ್ಕೆ ಇದನ್ನು ಕಂಪ್ಲೀಟಾಗಿ ಬ್ಲ್ಯಾಕ್ ಆಗಿ ಕನ್ವರ್ಟ್ ಮಾಡ್ತೇನೆ. ಸೊ ಇವಾಗ ಕಂಪ್ಲೀಟಾಗಿ ಬ್ಲ್ಯಾಕ್ ಆಯಿತು, ಡಿಸ್ಯಾಚುರೇಟ್ ಮಾಡಿದೆ. ಓಕೆ, ಸೊ ಇಲ್ಲಿ ಇವಾಗ ನಮ್ಮದು ಇದು ಎಫೆಕ್ಟ್ ರೆಡಿ ಇದೆ. ಸೊ ಇದು ಬಿಫೋರು, ಇದು ಆಫ್ಟರ್. ನೆಕ್ಸ್ಟ್ ಕೆಲವೊಮ್ಮೆ ನಮಗೆ ಆಬ್ಜೆಕ್ಟ್ ಇದ್ದು ಡೀಟೇಲ್ಸ್ನ ಇನ್ಕ್ರೀಸ್ ಮಾಡಲಿಕ್ಕೆ ಇರುತ್ತೆ. ಸೊ ಇವಾಗ ಇಲ್ಲಿ ಕಣ್ಣಿದೆ, ಸೊ ಇದರದ್ದು ಸ್ವಲ್ಪ ಬ್ರೈಟ್ನೆಸ್ನ ಇನ್ಕ್ರೀಸ್ ಮಾಡಬೇಕು. ಓಕೆ, ಸೊ ಅದಕ್ಕೆ ನಾನು ಏನು ಮಾಡ್ತೇನೆ, ಇಲ್ಲಿ ಕರ್ವ್ ಅಡ್ಜಸ್ಟ್ಮೆಂಟ್ ತಗೊಳ್ತೇನೆ. ಸೊ ಇಲ್ಲೇನು ಬ್ರೈಟ್ ಪಿಕ್ಸೆಲ್ ಇದೆ, ಇನ್ನೂ ಸಹ ಸ್ವಲ್ಪ ಬ್ರೈಟ್ ಮಾಡ್ತೇನೆ. ಸೊ ಬ್ರೈಟ್ ಮಾಡಲಿಕ್ಕೆ ಇಲ್ಲಿ ಕರ್ವ್ ಅಡ್ಜಸ್ಟ್ಮೆಂಟಲ್ಲಿ ಇಲ್ಲಿ ಮೇಲೆ ಡ್ರ್ಯಾಗ್ ಮಾಡ್ತೇನೆ. ಸೊ ಇವಾಗ ಬ್ರೈಟ್ ಆಯಿತು. ಸೊ ಇವಾಗ ಈ ಎಫೆಕ್ಟ್ ಏನಿದೆ ಎಲ್ಲ ಕಡೆ ಅಪ್ಲೈ ಆಗಿದೆ. ಸೊ ಕಣ್ಣಿದ್ದು ಈ ಪೋರ್ಷನ್ ಮಾತ್ರ ಅಲ್ಲದೆ ಎಲ್ಲ ಕಡೆ ಅಪ್ಲೈ ಆಯಿತು. ಸೊ ಅದಕ್ಕೆ ಅದನ್ನು ಲಿಮಿಟ್ ಮಾಡಲಿಕ್ಕೆ ಏನು ಮಾಡ್ತೇನೆ, ಇಲ್ಲಿ ಲೇಯರ್ ಮಾಸ್ಕ್ನ ಬ್ಲ್ಯಾಕ್ ಮಾಡ್ತೇನೆ, ಕಂಟ್ರೋಲ್ I ಕೊಡ್ತೇನೆ. ಐ ಕೊಟ್ಟಾಗ ಅದು ಇನ್ವರ್ಟ್ ಆಗುತ್ತೆ. ಸೊ ಬ್ಲ್ಯಾಕ್ ಅಪ್ಲೈ ಆಗುತ್ತೆ. ಸೊ ಬ್ಲ್ಯಾಕ್ ಅಪ್ಲೈ ಆದಾಗ ಯಾವುದೇ ರೀತಿ ಎಫೆಕ್ಟ್ ಇರಲ್ಲ. ಇವಾಗ ನಾನು ಈ ಏರಿಯಾಸ್ಗೆ ಅದನ್ನು ಅಪ್ಲೈ ಮಾಡಲಿಕ್ಕೆ ಫೋರ್ಗ್ರೌಂಡ್ ಕಲರ್ ಇಲ್ಲಿ ವೈಟ್ ತೊಗೊಳ್ಳಿ. ಲೇಯರ್ ಮಾಸ್ಕ್ ವರ್ಕ್ ಮಾಡಬೇಕಂತಿದ್ರೆ ಅಪ್ಲೈ ಮಾಡಲಿಕ್ಕೆ ಫೋರ್ಗ್ರೌಂಡ್ ಕಲರ್ ವೈಟ್ ಇರಬೇಕು, ಸೊ ಬ್ಯಾಕ್ಗ್ರೌಂಡ್ ಕಲರ್ ಬ್ಲ್ಯಾಕ್ ಇರಬೇಕು. ಸೊ ಇಲ್ಲಿ ಬ್ರಷ್ ತಗೊಳ್ತೇನೆ. ಮೇಕ್ ಶೋರು ಹಾರ್ಡ್ನೆಸ್ ಝೀರೋ ಇರಲಿ ಬ್ರಷ್ ಇದ್ದು. ಸೊ ಹಾರ್ಡ್ನೆಸ್ ಚೇಂಜ್ ಮಾಡಲಿಕ್ಕಿದ್ರೆ ಇಲ್ಲಿ ಎಲ್ಲಾದರೂ ರೈಟ್ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಹಾರ್ಡ್ನೆಸ್ ಆಪ್ಷನ್ ಇರುತ್ತೆ. ಇಲ್ದಿದ್ರೆ ಇಲ್ಲಿ ಬ್ರಷ್ ಸೆಟ್ಟಿಂಗ್ಸಲ್ಲಿ ಹಾರ್ಡ್ನೆಸ್ಸು ಹೋಗ್ಬೋದು. ಸೊ ಜಸ್ಟ್ ಹಾರ್ಡ್ನೆಸ್ ಝೀರೋ ಇರಬೇಕು. ಸೊ ಇಲ್ಲಿ ಇವಾಗ ನಾನು ಒಂದ್ಸರಿ ಇಲ್ಲಿ ಕ್ಲಿಕ್ ಮಾಡ್ತೇನೆ. ಓಕೆ, ಸೊ ಇಲ್ಲಿ ನೋಡ್ಬೋದು ಇವಾಗ ಬ್ರೈಟ್ ಆಯಿತು. ಓಕೆ, ಅದು ಯಾಕಂದರೆ ನಾನು ಇಲ್ಲಿ ವೈಟ್ ಅಪ್ಲೈ ಮಾಡಿದೆ ಕಲರ್. ಸೊ ಅದರಿಂದ ಕರ್ವ್ ಅಡ್ಜಸ್ಟ್ಮೆಂಟ್ ಇದ್ದು ಸೆಟ್ಟಿಂಗ್ಸ್ ಏನಿದೆ ಅದು ಇಲ್ಲಿ ಇವಾಗ ಅಪ್ಲೈ ಆಯಿತು. ಇವಾಗ ಇದು ಓವರಾಲ್ ಎಲ್ಲ ಕಡೆ ಬ್ರೈಟ್ ಆಯಿತು. ಸೊ ಅದನ್ನು ನಾನು ಈ ಬ್ಲ್ಯಾಕ್ ಏರಿಯಾಸಿಂದ ರಿಮೂವ್ ಮಾಡಬೇಕು. ಸೊ ಬ್ಲ್ಯಾಕ್ ಏರಿಯಾಸಿಂದ ರಿಮೂವ್ ಮಾಡಲಿಕ್ಕೆ ಅದರದ್ದು ಲೇಯರ್ ಸ್ಟೈಲ್ ಆಪ್ಷನ್ಗೆ ಹೋಗ್ತೇನೆ, ಬ್ಲೆಂಡ್ if ಆಪ್ಷನ್ಗೆ ಹೋಗ್ತೇನೆ. ಸೊ ಬ್ಲೆಂಡ್ if ಆಪ್ಷನ್ಗೆ ಡಬಲ್ ಕ್ಲಿಕ್ ಮಾಡಿ, ಡಬಲ್ ಕ್ಲಿಕ್ ಮಾಡಿಬಿಟ್ಟು ಇವಾಗ ಕೆಳಗಡೆ ಲೇಯರಲ್ಲಿ ಡಾರ್ಕ್ ಪಿಕ್ಸೆಲ್ ಇದೆ. ಸೊ ಅದನ್ನು ರಿವೀಲ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬರೀ ಬ್ರೈಟ್ ಪಿಕ್ಸೆಲ್ ಉಳ್ಕೊಳ್ಳುತ್ತೆ. ಸೊ ಅದಕ್ಕೆ ಅಂಡರ್ಲೈಯಿಂಗ್ ಲೇಯರ್ ಇದು ಡ್ರ್ಯಾಗ್ ಮಾಡ್ತಾನೆ. ಸೊ ಬರೀ ಬ್ರೈಟ್ ಏರಿಯಾಸ್ನ ಟಾರ್ಗೆಟ್ ಮಾಡ್ತಾನೆ. ಸೊ ಬ್ಲ್ಯಾಕ್ ಏರಿಯಾಸಿಂದ ಅದು ರಿಮೂವ್ ಆಗುತ್ತೆ. ಸೊ ಇದು ಇವಾಗ ಪರ್ಫೆಕ್ಟ್ ಆಗಿದೆ. ಸೊ ನೋಡ್ಬೋದು ಡಾರ್ಕ್ ಏರಿಯಾಸಿಂದ ಅದು ರಿಮೂವ್ ಆಯಿತು. ನೆಕ್ಸ್ಟು ಸ್ಮೂತ್ ಮಾಡ್ತಾನೆ ಎಫೆಕ್ಟ್ನ. ಆಲ್ಟ್ ಪ್ರೆಸ್ ಮಾಡಿ ಕ್ಲಿಕ್ ಮಾಡಿ ಇದನ್ನು ಸ್ಮೂತ್ ಮಾಡ್ತಾನೆ. ಓಕೆ, ಮೇ ಬಿ ಇದು ಇಷ್ಟು ಸಾಕು. ಓಕೆ, ಸೊ ಇದು ಬಿಫೋರು, ಇದು ಆಫ್ಟರ್. ಓಕೆ, ಸೊ ಅದೇ ರೀತಿ ಸಪೋಸ್ ಇವಾಗ ನನಗೆ ಇದರದ್ದು ಲೆನ್ಸ್ ಇದ್ದು ಕಲರ್ನ ಚೇಂಜ್ ಮಾಡಬೇಕಂತಿದ್ರೆ ಅದನ್ನು ಮಾಡ್ಬೋದು. ಅದಕ್ಕೇನು ಮಾಡ್ತೇನೆ, ಇಲ್ಲಿ ಸಾಲಿಡ್ ಕಲರ್ ತಗೊಳ್ತೇನೆ. ಸೊ ಸಿಯಾನ್ ಕಲರ್ ಲೆನ್ಸ್ನ ಯೂಸ್ ಮಾಡ್ತೇನೆ. ಸೊ ಅದಕ್ಕೆ ಇಲ್ಲಿ ಸಿಯಾನ್ ಕಲರ್ನ ತಗೊಳ್ತೇನೆ ಸಾಲಿಡ್ ಕಲರಲ್ಲಿ. ಆಮೇಲೆ ಸೇಮ್ ಈ ಲೇಯರ್ ಮಾಸ್ಕ್ನ ಇದಕ್ಕೆ ಕಾಪಿ ಮಾಡಿ ಅಪ್ಲೈ ಮಾಡಿದಾಗ ಅದು ಆ ಕಣ್ಣಿದ್ದು ಲೆನ್ಸಿಗೆ ಲಿಮಿಟ್ ಆಗುತ್ತೆ. ಸೊ ಪುನಃ ಅಪ್ಲೈ ಮಾಡೋ ಬದಲು ಇದನ್ನು ಈ ಲೇಯರ್ ಮಾಸ್ಕ್ನ ಕಾಪಿ ಮಾಡಿ ಇದಕ್ಕೆ ಅಪ್ಲೈ ಮಾಡ್ತೇನೆ. ಆಲ್ಟ್ ಪ್ರೆಸ್ ಮಾಡಿ ಡ್ರ್ಯಾಗ್ ಮಾಡಿ ಇಲ್ಲಿ ಪ್ಲೇಸ್ ಮಾಡ್ತೇನೆ. ಸೊ ಅದಕ್ಕೆ ಕಾಪಿ ಆಯಿತು. ಸೊ ಇವಾಗ ಇದಕ್ಕೆ ಮತ್ತು ಇದಕ್ಕೆ ಎರಡಕ್ಕೂ ಸೇಮ್ ಲೇಯರ್ ಮಾಸ್ಕ್ ಇದೆ ಈ ರೀತಿ. ಸೊ ಇವಾಗ ನಾನು ಇದನ್ನು ಕೆಳಗಡೆದ ಇಮೇಜ್ ಜೊತೆ ಬ್ಲೆಂಡ್ ಆಗಲಿಕ್ಕೆ ಇಲ್ಲಿ ಬ್ಲೆಂಡಿಂಗ್ ಮೋಡ್ ಯೂಸ್ ಮಾಡ್ತೇನೆ. ಬ್ಲೆಂಡಿಂಗ್ ಮೋಡ್ ಬಂದುಬಿಟ್ಟು ಸಾಫ್ಟ್ ಲೈಟ್ ಯೂಸ್ ಮಾಡ್ತೇನೆ. ಸಾಫ್ಟ್ ಲೈಟ್ ಯೂಸ್ ಮಾಡಿದಾಗ ಆ ಸಿಯಾನ್ ಕಲರ್ ಏನಿದೆ ಅದು ಕೆಳಗಡೆ ಲೇಯರ್ ಜೊತೆ ಬ್ಲೆಂಡ್ ಆಯಿತು. ಸೊ ಇವಾಗ ನನಗೆ ಅಂಡರ್ಲೈಯಿಂಗ್ ಲೇಯರ್ ಶ್ಯಾಡೋಸಿಂದ ಅದನ್ನು ಎಫೆಕ್ಟ್ನ ರಿಮೂವ್ ಮಾಡಬೇಕು. ಸೊ ಅದಕ್ಕೆ ಬ್ಲೆಂಡ್ if ಆಪ್ಷನ್ಗೆ ಹೋಗ್ತೇನೆ. ಡಬಲ್ ಕ್ಲಿಕ್ ಮಾಡಿ ಬ್ಲೆಂಡ್ if ಆಪ್ಷನ್ಗೆ ಹೋಗ್ಬಿಟ್ಟು ಇಲ್ಲಿ ರೈಟ್ಗೆ ಡ್ರ್ಯಾಗ್ ಮಾಡ್ತೇನೆ. ಸೊ ಬರೀ ಬ್ರೈಟ್ ಏರಿಯಾಸ್ಗೆ ಲಿಮಿಟ್ ಮಾಡುವಾಗೆ ಪ್ಲೇಸ್ಮೆಂಟ್ ಮಾಡ್ತೇನೆ. ಆಮೇಲೆ ಸ್ಮೂತ್ ಮಾಡಲಿಕ್ಕೆ ಆಲ್ಟ್ ಪ್ರೆಸ್ ಮಾಡಿ ಸ್ಮೂತ್ ಮಾಡ್ತೇನೆ.
ಓಕೆ, ಈ ರೀತಿ. ಸೊ ಈ ರೀತಿ ನಾವು ಇಲ್ಲಿ ಒಂದು ಕಣ್ಣಿದ್ದು ಬ್ರೈಟ್ನೆಸ್ ಡೀಟೇಲ್ಸ್ನ ಇನ್ಕ್ರೀಸ್ ಮಾಡಿದ್ವಿ, ಶಾರ್ಪ್ನೆಸ್ನ ಇನ್ಕ್ರೀಸ್ ಮಾಡಿದ್ವಿ, ಆಮೇಲೆ ಲೆನ್ಸ್ ಕಲರ್ನ ಚೇಂಜ್ ಮಾಡಿದ್ವಿ. ಇದರಲ್ಲಿ ಇವಾಗ ನಿಮಗೆ ಬೇರೆ ಕಲರ್ಸ್ ಬೇಕಂತಿದ್ರೆ ನೀವು ಈಸಿಯಾಗಿ ಚೇಂಜ್ ಮಾಡ್ಬೋದು. ಮೇ ಬಿ ಸಿಯಾನ್ ಬದಲು ಬೇರೆ ಕಲರ್ ಬೇಕಂತಿದ್ರೆ ಇಲ್ಲಿ ಚೇಂಜ್ ಮಾಡ್ಬೋದು, ಮೇ ಬಿ ರೆಡ್ ಕಲರ್ ಇಲ್ಲ ಬೇರೆ ಕಲರ್. ಸೊ ಇಲ್ಲಿ ಇವಾಗ ಎಫೆಕ್ಟ್ ಈ ಏರಿಯಾಸಲ್ಲೂ ಇದೆ, ಅಲ್ಲಿಂದ ರಿಮೂವ್ ಮಾಡಲಿಕ್ಕೆ ಇಲ್ಲಿ ಲೇಯರ್ ಮಾಸ್ಕ್ಗೆ ಹೋಗಿ ಬ್ಲ್ಯಾಕ್ ಕಲರ್ ತಗೊಳ್ಳಿ, ಬ್ರಷ್ ಸೈಜ್ನ ರೆಡ್ಯೂಸ್ ಮಾಡಿಕೊಂಡು ಈ ಏರಿಯಾಸಿಂದ ರಿಮೂವ್ ಮಾಡ್ತೇನೆ. ಓಕೆ, ಪುನಃ ಇವಾಗ ಸಿಯಾನ್ ಕಲರ್ ತಗೊಳ್ತೇನೆ. ಓಕೆ, ಸೊ ಇದು ಈ ರೀತಿ ಈಸಿಯಾಗಿ ನಮಗೆ ಲೆನ್ಸ್ ಇದ್ದು ಕಲರ್ನ ಚೇಂಜ್ ಮಾಡ್ಬೋದು. ನೆಕ್ಸ್ಟ್ ಈ ಇಮೇಜಲ್ಲಿ ಇವಾಗ ಇಲ್ಲಿ ತುಂಬ ಬ್ರೈಟ್ ಆಗಿದೆ, ಅಂದರೆ ಲೈಟ್ಸ್ ಲೈಟ್ ಇಲ್ಲಿ ಜಾಸ್ತಿ ಬೀಳ್ತಾ ಇದೆ. ಸೊ ಅದನ್ನು ಸ್ವಲ್ಪ ಆ ಲೈಟ್ನ ರೆಡ್ಯೂಸ್ ಮಾಡಬೇಕು, ಅಂದರೆ ಸ್ವಲ್ಪ ಡಾರ್ಕ್ ಮಾಡಬೇಕು. ಸೊ ಈ ಏರಿಯಾಸಲ್ಲಿ ನೋಡಿದರೆ ಸೊ ಇಲ್ಲಿ ಸ್ವಲ್ಪ ಶ್ಯಾಡೋಸ್ ಜಾಸ್ತಿ ಇದೆ. ಓಕೆ, ಡೆಪ್ತಲ್ಲಿ ಶ್ಯಾಡೋಸ್ ಜಾಸ್ತಿ ಇದೆ, ಬಟ್ ಈ ಏರಿಯಾಸಲ್ಲಿ ಲೈಟ್ ಎಫೆಕ್ಟ್ಸ್ನ ಜಾಸ್ತಿ ಇದೆ. ಸೊ ಇಲ್ಲಿ ನಾನು ಲೈಟ್ ಎಫೆಕ್ಟ್ನ ರೆಡ್ಯೂಸ್ ಮಾಡಲಿಕ್ಕೆ ಏನು ಮಾಡ್ತೇನೆ, ಅಗೇನ್ ಕರ್ವ್ ಅಡ್ಜಸ್ಟ್ಮೆಂಟ್ ತಗೊಳ್ತೇನೆ. ಓಕೆ, ಸೊ ಈ ಏರಿಯಾಸಲ್ಲಿ ಸ್ವಲ್ಪ ಡಾರ್ಕ್ ಮಾಡ್ತೇನೆ. ಸೊ ಡಾರ್ಕ್ ಮಾಡಲಿಕ್ಕೆ ಇಲ್ಲಿ ಮಿಡ್ ಟೋನ್ಸಲ್ಲಿ ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ಡ್ರ್ಯಾಗ್ ಮಾಡ್ತೇನೆ. ಸೊ ಅದು ನಿಮಗೆ ಎಷ್ಟು ಡಾರ್ಕ್ ಆಗಬೇಕೋ ಅದನ್ನು ಸೆಟ್ ಮಾಡ್ಕೊಳ್ಳಿ. ಸೊ ಕೆಳಗಡೆ ಡ್ರ್ಯಾಗ್ ಮಾಡಿದರೆ ಡಾರ್ಕ್ ಆಗುತ್ತೆ, ಮೇಲೆ ಡ್ರ್ಯಾಗ್ ಮಾಡಿದರೆ ಬ್ರೈಟ್ ಆಗುತ್ತೆ. ಸೊ ನಾನು ಇವಾಗ ಕೆಳಗಡೆ ಡ್ರ್ಯಾಗ್ ಮಾಡ್ತೇನೆ. ಸೊ ಮೇ ಬಿ ಇದಿಷ್ಟು ಡಾರ್ಕ್ ಆಗುತ್ತೆ ಆಯಿತು. ಸೊ ಇಲ್ಲಿ ಇವಾಗ ಈ ಎಫೆಕ್ಟ್ ಏನಿದೆ ಎಲ್ಲ ಕಡೆ ಅಪ್ಲೈ ಆಯಿತು. ಓಕೆ, ಸೊ ಇದು ಮೊದಲಿದ್ದು, ಸೊ ಇದು ಬಿಫೋರ್, ಇದು ಆಫ್ಟರ್. ಸೊ ನಂಗೆ ಈ ಏರಿಯಾಸದ್ದು ಶ್ಯಾಡೋ ಎಫೆಕ್ಟ್ ಕರೆಕ್ಟ್ ಆಗಿದೆ. ನನಗೆ ಬರೀ ಈ ಏರಿಯಾಸಲ್ಲಿ ಈ ಏರಿಯಾಸಲ್ಲಿ ಮಾತ್ರ ಸ್ವಲ್ಪ ಡಾರ್ಕ್ ಆಗಬೇಕು. ಸೊ ಅದಕ್ಕೆ ಏನು ಮಾಡ್ತೇನೆ, ಇದರ ಬ್ಲೆಂಡ್ if ಆಪ್ಷನ್ಗೆ ಹೋಗ್ತೇನೆ. ಸೊ ಕೆಳಗಡೆದ ಇಮೇಜಲ್ಲಿ ಎಲ್ಲಿ ಶ್ಯಾಡೋಸ್ ಇದೆ ಅಲ್ಲಿಂದ ಎಫೆಕ್ಟ್ನ ರಿಮೂವ್ ಮಾಡ್ತೇನೆ. ಸೊ ಎಫೆಕ್ಟ್ನ ರಿಮೂವ್ ಮಾಡಲಿಕ್ಕೆ ಕೆಳಗಡೆದ್ದು ಶ್ಯಾಡೋ ಲೇಯರ್ ಬಂದುಬಿಟ್ಟು ಇದು. ಸೊ ಶ್ಯಾಡೋ ಪಿಕ್ಸೆಲ್ನ ರಿವೀಲ್ ಮಾಡ್ತೇನೆ. ಸೊ ಈ ಎಫೆಕ್ಟ್ ಏನಿದೆ ಶ್ಯಾಡೋದಿಂದ ರಿಮೂವ್ ಆಗಬೇಕು. ಸೊ ಅದಕ್ಕೆ ಇದನ್ನು ರೈಟಿಗೆ ಡ್ರ್ಯಾಗ್ ಮಾಡ್ತೇನೆ. ರೈಟ್ಗೆ ಡ್ರ್ಯಾಗ್ ಮಾಡಿ ಈ ರೀತಿ ಸೆಟ್ ಮಾಡ್ತೇನೆ. ಸೊ ಇವಾಗ ಶ್ಯಾಡೋ ಏರಿಯಾದಿಂದ ರಿಮೂವ್ ಆಯಿತು. ನೆಕ್ಸ್ಟ್ ಸ್ಮೂತ್ ಮಾಡಲಿಕ್ಕೆ ಆಲ್ಟ್ ಪ್ರೆಸ್ ಮಾಡಿ ಕ್ಲಿಕ್ ಮಾಡ್ತೇನೆ, ಇದನ್ನು ಸ್ಮೂತ್ ಮಾಡ್ತೇನೆ. ಓಕೆ, ಸೊ ಇವಾಗ ನಮ್ಮದು ಎಫೆಕ್ಟ್ ರೆಡಿ ಇದೆ. ಸೊ ಇದು ಬಿಫೋರು, ಸೊ ಬ್ರೈಟ್ ಆಗಿದೆ, ಇದು ಸ್ವಲ್ಪ ಶ್ಯಾಡೋಸ್ನ ಇನ್ಕ್ರೀಸ್ ಮಾಡಿರುವಂಥದ್ದು.
Next ಈ ಇಮೇಜಲ್ಲಿ ನನಗೆ ಕೆಲವು ಕಡೆ ಸ್ವಲ್ಪ ಶೈನಿಂಗ್ಸ್ನ ಇನ್ಕ್ರೀಸ್ ಮಾಡಬೇಕು. ಸೊ ಶೈನಿಂಗ್ಸ್ನ ಇನ್ಕ್ರೀಸ್ ಮಾಡಲಿಕ್ಕೆ ಅಗೇನ್ ನಾನು ಕರ್ವ್ ಅಡ್ಜಸ್ಟ್ಮೆಂಟ್ ತಗೊಳ್ತೇನೆ. ಸೊ ಶೈನಿಂಗ್ನ ಇನ್ಕ್ರೀಸ್ ಮಾಡಬೇಕಂತಿದ್ರೆ ಕರ್ವ್ ಅಡ್ಜಸ್ಟ್ಮೆಂಟಲ್ಲಿ ಮೇಲೆ ಡ್ರ್ಯಾಗ್ ಮಾಡ್ತೇನೆ. ಸೊ ಇವಾಗ ಇದು ಶೈನಿಂಗ್ ಇಂ ಇನ್ಕ್ರೀಸ್ ಆಯಿತು. ಸೊ ಇದು ಇವಾಗ ಎಫೆಕ್ಟ್ ಎಲ್ಲ ಕಡೆ ಅಪ್ಲೈ ಆಗ್ತಾ ಇದೆ. ಸೊ ನನಗೆ ಇದು ಕೂದಲಿಗೆ ಮಾತ್ರ ಕೆಲವು ಕಡೆ ಶೈನಿಂಗ್ ಬೇಕು. ಅದಕ್ಕೆ ಏನು ಮಾಡ್ತೇನೆ, ಈ ಎಫೆಕ್ಟ್ನ ಕಂಪ್ಲೀಟಾಗಿ ಹೈಡ್ ಮಾಡ್ತೇನೆ. ಹೈಡ್ ಮಾಡಲಿಕ್ಕೆ ಇಲ್ಲಿ ಲೇಯರ್ ಮಾಸ್ಕ್ ಮೇಲೆ ಕಂಟ್ರೋಲ್ I press ಮಾಡಿ ಇನ್ವರ್ಟ್ ಮಾಡ್ತೇನೆ. ಸೊ ಇವಾಗ ಎಫೆಕ್ಟ್ ಕಂಪ್ಲೀಟಾಗಿ ಹೈಡ್ ಆಯಿತು. ಇವಾಗ ನನಗೆ ಬೇಕಾದ ಕಡೆಗೆ ಅಪ್ಲೈ ಮಾಡಲಿಕ್ಕೆ foreground colour foreground colour white ತಗೊಂಡು ಬ್ರಷ್ ಟೂಲ್ ತಗೊಳ್ತೇನೆ. ಹಾರ್ಡ್ನೆಸ್ ಝೀರೋ ಇಟ್ಕೊಂಡು ಎಲ್ಲೆಲ್ಲಿ ಅಪ್ಲೈ ಆಗಬೇಕು ಅಲ್ಲಲ್ಲಿ ಜಸ್ಟ್ ಕ್ಲಿಕ್ ಮಾಡ್ತೇನೆ. ಓಕೆ, ಈ ರೀತಿ. ಓಕೆ, ಅಗೇನ್ ನನಗೆ ಅದು ಶೈನಿಂಗ್ ಡಾರ್ಕ್ ಏರಿಯಾದಿಂದ ರಿಮೂವ್ ಮಾಡಲಿಕ್ಕೆ ಏನು ಮಾಡ್ತೇನೆ, ಬ್ಲೆಂಡ್ if option ಹೋಗ್ಬಿಟ್ಟು ಅಂಡರ್ಲೈಯಿಂಗ್ ಲೇಯರಿಂದ ಎಫೆಕ್ಟ್ನ ಸ್ವಲ್ಪ ರಿಮೂವ್ ಮಾಡ್ತೇನೆ, ಫೆದರ್ ಕೊಡ್ತೇನೆ. ಸೊ ಹೀಗೆ ಇದು ಬೇಕಾದರೆ ಎಫೆಕ್ಟ್ನ ಬೇರೆ ಏರಿಯಾಸ್ಗೂ ನೀವು ಅಪ್ಲೈ ಮಾಡ್ಬೋದು. ಮೇ ಬಿ ಇಲ್ಲಿ ಸ್ವಲ್ಪ ಶೈನಿಂಗ್ ಬೇಕಂದ್ರೆ ಇಲ್ಲಿ ಕ್ಲಿಕ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ಶೈನಿಂಗ್ ಬೇಕಂತ ಇಲ್ಲಿ ಕ್ಲಿಕ್ ಮಾಡ್ಬೋದು. ಓಕೆ, ಎಫೆಕ್ಟ್ ಜಾಸ್ತಿ ಇತ್ತು ಅಂತಾದರೆ ಇಲ್ಲಿ ರಿಡ್ಯೂಸ್ ಮಾಡಿ. ಸೊ ಫ್ರೆಂಡ್ಸ್, ಇದು blend if option. So hopefully ಈ ಒಂದು ವಿಡಿಯೋ ಮೂಲಕ ಬ್ಲೆಂಡ್ ಇಫ್ನ ಬಗ್ಗೆ ಕಂಪ್ಲೀಟ್ ಆದ ಒಂದು ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೇನೆ. ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಯಾರು ನಮ್ಮ ಚಾನಲನ್ನು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಒಂದು ಚಾನಲಲ್ಲಿ ಕೋರ್ಸ್ ಟ್ಯುಟೋರಿಯಲ್ಸ್ಗಳನ್ನ ಹಾಕ್ತೇನೆ ಇರ್ತೇವೆ. ಕೆಲವು current market high demand skills career ಬಗ್ಗೆ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತೇನೆ ಇರ್ತೇವೆ. ಸೊ ನಿಮಗೆ ಫೋಟೋಶಾಪ್ನ ಬಗ್ಗೆ ಇನ್ನೂ ಡೀಟೇಲ್ ಆಗಿ ನಿಮಗೆ ಕಲಿಬೇಕು ಅಂತಿದ್ರೆ, ಸೊ ನಾವು ಫೋಟೋಶಾಪ್ ಮಾಸ್ಟರ್ ಕ್ಲಾಸ್ ಕನ್ನಡದಲ್ಲಿ ಈ ಒಂದು ಕೋರ್ಸನ್ನು ಮಾಡಿದ್ದೇವೆ. ಸೊ ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಇದರಲ್ಲಿ ಕಂಪ್ಲೀಟ್ ಬೇಸಿಕ್ಕಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೆ ಫೋಟೋಶಾಪ್ನ ಒಂದು ಕೋರ್ಸ್ ಟ್ಯುಟೋರಿಯಲ್ ಇದೆ. ಸೊ ನೀವು ಅದನ್ನು ಚೆಕ್ ಮಾಡ್ಬೋದು. Okay friends, see in the next video. Take care, bye.